ರಾಮನ ಮ್ಯಾಲ ಮನಸ್ಸು ರಾಮನ ಜೋಡಿ ವನವಾಸಕ್ಕೆ ಬಂದಾಗ, ಹೌದಾ?
ಬಂದಾಗ, ಹೌದು,
ಅದ ಟೈಮ್ದಾಗ ಶೂರ್ಪಣಿಕೆ ಅವನ ಮ್ಯಾಲ ಮನಸ್ಸು ಮಾಡಿಳು, ಲಕ್ಷ್ಮಣ ಆಕಿ ಮೂಗಕ್ಕೋದ.
ಕೋದ್ಬಿಟ್ಟಾನ.
ಒಪ್ಕೋತನ.
ಆಹಾ.
ಆದ್ರ ನಾವೊಂದು ಕೇಳ್ತನು, ಆ ಶೂರ್ಪಣಕಿ ಸುದ್ದ ಸೀತಾನಂಗ ಆಗಿ ಬಂದಿದಳು.
ಏನ್ರಿ? ಹೌದಾ?
ಹೌದಾ?
ಹೌದು.
ಆ ಶೂರ್ಪಣಕಿ ಸೀತಾನಾಗಿ ಆಗಿ ಬಂದಿಳು.
ಹೌದು.
ನೀ ಸೀತಾ ಅಲ್ಲ ಶೂರ್ಪಣಕಿ ಇದೀ ಅಂತೇಳಿ ಮೂಗು ಕೋದಾನ ಲಕ್ಷ್ಮಣ.
ಹೊಡೆ.
ಆ ಶೂರ್ಪಣಕಿನ ಕಣ್ಣು ಹಿಡಿದ ಲಕ್ಷ್ಮಣ.
ಆಹಾ.
ರಾಮ ಸೀತಾನ ಕಳ್ಕೊಂಡಾಗ ಲಕ್ಷ್ಮಣ ಏನ್ ಮಾಡ್ತಾನ, ನಮ್ಮ ಅಣ್ಣ ಬಾಳ ಹೆಂಡತಿ ಸಲುವಾಗಿ ದುಃಖ ಮಾಡತ್ತಾನ ಅಂತ ಹೇಳಿ ಎಷ್ಟೋ ಮಂದಿ ಹೆಣ್ಣು ಗೊಂಬೆಗಳನ್ನ ತಯಾರು ಮಾಡಿ ರಾಮನ ಮುಂದೆ ಬಿಟ್ಟ.
ಹೌದು. ಹೇಳಿ ಬೆಟ್ಟ.
ಎನ್ನ ಇದ್ರಾಗ ನಿನ್ನ ಸೀತಾ ಯಾರ್ದಾರ ಕರ್ಕೋರು ಎನ್ನ ಅಂದ.
ಆಹಾ. ಅಂತ.
ಅಂದಾಗ ರಾಮ ಹೇಳ್ತಾನ, ಇವ್ರು ಯಾರೂ ನನ್ನ ಸೀತಾ ಅಲ್ಲೋ, ನನ್ನ ಸೀತಾನ ಬ್ಯಾರೆ ಅದಾಳು ಅಂತೇಳಿ ಮುಂದೆ ಹೋಗಿ ಮುಂದೆ ಹೋಗ್ಬಿಡ್ದ.
ಏನತ್ರಿ? ಅಲ್ಲ, ಬ್ಯಾರೆ ಅದಾಳು ಆಹಾ.
ಪಾರ್ವತಿ ಸ್ವತಃ ಸೀತಾ ಆಗಿ ಬಂದು ನಿಂತಳು.
ನಿಂದಿರ್ತಾಳ.
ಪಾರ್ವತಿ ಸ್ವತಃ ಸೀತಾ ಆಗಿ ಬಂದು ನಿಂತಳು.
ಆಹಾ. ಹೌದು.
ಆವಾಗ ನೀನು ಸೀತಾ ಅಲ್ಲಿವ ಪಾರ್ವತಿ ದದಿ ಅಂತ ಪಾರ್ವತಿನ ಕೂಣ ಹಿಡ್ದ.
ಹಿಡ್ದಾನ್ಲ.
ಶೂರ್ಪಣಕಿ ಸೀತಾ ಆದಾಗ ಶೂರ್ಪಣಕಿ ಅಂತ ಕೂಣ ಹಿಡ್ದ.
ಹೌದು.
ಬ್ಯಾರೆ ಹೆಣ್ಣುಗಳು ತಯಾರಾಗಿ ಬಂದಾಗ ಬ್ಯಾರೆ ಹೆಣ್ಣತ್ತು ಕೂಣ ಹಿಡ್ದ.
ಆಹಾ.
ಆದ್ರ ರಾಮನ ಹೆಂಡತಿ ಸೀತಾನ ರಾವಣ ಹೋದಾಗ ನನ್ನ ಹೆಂಡತಿ ಇಲ್ಲೇದಾಳತ್ತ ರಾಮಗ್ ಯಾಕೆ ಗುರ್ತು ಸಿಗಲಿಲ್ಲ?
ಹೌದು. ಹೌದಾ? ಹೇಳ್ರ. ಯಾಕೆ ಕೂನ್ ಹತ್ಲಿಲ್ಲ?
ಪಾರ್ವತಿ ಕೂಣ ಹತ್ಯಾಳ, ಶೂರ್ಪಣಕಿ ಕೂಣ ಹತ್ಯಾಳ, ಬ್ಯಾರೆ ಹೆಣ್ಣು ಕೂಣ ಹತ್ಯಾಳ.
ಹೌದಾ?
ತನ್ನ ಹೆಂಡತಿನ ರಾವಣಾಸುರ ಇಲ್ಲೇ ಓದಿಟ್ಟಾನತ್ತ ರಾಮನಿಗೆ ಯಾಕೆ ಗುರ್ತು ಸಿಗಲಿಲ್ಲ?
ಸಿಗ್ಲಿಲ್ಲ.
ಹೌದಾ?
ಹೌದು.
ಬಾಲ ಬ್ರಹ್ಮಚಾರಿ ಹನುಮಪ್ಪಗ ಮಾತ್ರ ಯಾಕೆ ಗುರ್ತು ಸಿಕ್ಕತಿ?
ಹೌದಾ?
ಅವನಲ್ಲಿ ಅಂತ ಶಕ್ತಿ ಏನ ಐತಿ?
ಐತಿ.
ಹೌದಾ?
ಹೌದು.
ರಾಮ ಆದವ್ರ ಯಾರ, ಲಕ್ಷ್ಮಣ ಆದವ್ರ ಯಾರ, ಹನುಮಪ್ಪ ಆದವ್ರ ಯಾರ, ಸೀತಾ ಆದವ್ರ ಯಾರ?
ಆಹಾ. ಯಾರು?
ಹೌದಾ?
ಹೌದು.
ರಾಮಗ ಸಿಗಲಾರದ ಸೀತಾ ಬಾಲ ಬ್ರಹ್ಮಚಾರಿ ಹನುಮಪ್ಪಗೆ ಹೆಂಗ ಸಿಕ್ಕಾಳ, ಹೆಂಗ ಸೋದ ಹಚ್ಚ?
ಆಹಾ. ಸಿಕ್ಕಾಳು, ಆಹಾ.
ಸೀತಾನ ಕಣ್ಣು ಹಿಡಿಯುವಂತ ಶಕ್ತಿ ಸ್ವತಃ ರಾಮ ಪರಮಾತ್ಮನ ಅವತಾರ ಅಂದ್ರು ಒಂದ, ರಾಮ ಅವತಾರ ಅಂದ್ರು ಒಂದ.
ಒಂದ.
ಹೌದಾ?
ಹೌದು.
ಪರಮಾತ್ಮನ 10 ಅವತಾರದಾಗ ರಾಮ ಅವತಾರ ದೊಡ್ಡ ಅವತಾರ ಅಂತ ರಾಮಗ ಸಿಗಲಾರ್ದ ಈ ನನ್ನಪ್ಪ ಆ ರಾಮನ ಬಲಗೈಯ ಬಂಟ, ರಾಮನ ಭಕ್ತ ಬಾಲ ಬ್ರಹ್ಮಚಾರಿ ಹನುಮಪ್ಪಗೆ ಹೆಂಗ ಪತ್ತೆ ಹತ್ತೈತಿ ಅಂತೇಳಿ ಅಂತ ಶಕ್ತಿ ಆ ಹನುಮಪ್ಪನ ಕಡೆ ಏನ ಐತಿ ಅಂತ ಕೇಳಾಕತ್ತೀವಿ.
ಹೌದಾ? ಆಹಾ. ಹತ್ತೈತಿ ಕೇಳ ಐತಿ ಕೇಳತ್ತಿದೀವು.
ನನ್ನ ಗುರುಗಳ ಬಂದ ಮುಂದಿನ ಸಂಜಿನೊಳಗ ನಾವು ಕೇಳಿದಂತ ವಿಷಯಗಳಿಗೆ ಏನು ಉತ್ತರ ಕೊಡ್ತಾರೋ ಹಾ ಹೇಳಾರು.
ಆಹಾ.
ಅದಕ್ಕಿನ್ನ ಬಹಳ ಮಾತಾಡೋದು ಬೇಡ.
ಬೇಡ.
ಅಕ್ಕು ಚೊಕ್ಕಾಗಿರ್ತಕ್ಕಂಥ ಒಂದ್ ಎರಡು ನುಡಿ ಕ್ಯಾಲಿ ಹಾಡು, ಅದ್ರಾಗ ಏನು ಪ್ರಶ್ನೆ ಅವ್ರನ್ನ ಕೇಳಿ ಏನು ಚಾನ್ಸ್ ಕೊಡುನು, ಮುಂದೆ ಹೆಂಗ ಬರ್ತಾರ ಹಂಗ ನಮ್ಮ ಗಾಡಿ ಬಿಟ್ಟು ಬಿಡೋನು.
ಆಹಾ. ಹೌದ್ರಿ. ಕೇಳಿ ಕೊಡು ನಾವು. ಬೇಡ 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 ಬೇಡ.
ಅಡೇ ಆಹಾ.
ಆಹಾ. ದುಷ್ಟ ದೈತರ ಸಂಹಾರಕ್ಕಾಗಿ ಕೆತ್ತ ಒಗದಾಳ ಕೂದಲ, ನಿನಗೇನ ತಿಳಿತೈತಿ ಕಾಯುತ್ತ ಕೊತ್ತಾರ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಆಡೋ ಮೊದಲ ಆಗ ಬೇಡ ಪಾಗಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದುಷ್ಟ ದೈತರ
ನಿಮಗೆ ಕಾಯತ ಕುಂತರೆ ದೇವಿ ಮನೆಯ ಬಾಗಿಲ. ತಿಳಕೊಂಡಾಡು ಮೊದಲ ಆಗ ಬ್ಯಾಡ ಬಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ದುಷ್ಟ ದೈತರ ಸಂಹಾರಕ್ಕಾಗಿ ಕೆತ್ತ ಒಗದಾಳ ಕೂದಲ, ನಿಮಗೇನ ತಿಳಿತೈತಿ ಕಾಯುತ್ತ ಕೂತಾರ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಆಡೋ ಮೊದಲ ಆಗ ಬೇಡ ಪಾಗಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ.
ಕೂದಲ ನಿಮಗನ ತೆರೆತತೆ ಕಾಯತ ಕುಂತರೆ ದೇವಿ ಮನೆಯ ಬಾಗಿಲ. ತಿಳಕೊಂಡ ಹಾಡು ಮೊದಲ ಆಗ ಬ್ಯಾಡ ಬಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಕಾಳಿ ದೇವಿಯ ಮ್ಯಾಲ ರುರು ಅಕ್ರಮ ಮಾಡಿಯಲ್ಲ, ಒಂದ ಏಟಿಗೆ ಹೊಡೆದ ದೇವಿ ಆಗಿ ಬಿದ್ದ ತಾಕುಲ್ಲ.
ಹಾಗೆ ಬಿದ್ದನ ತಾಕೊಲ್ಲ.
ಕಾಳಿ ದೇವಿಯ ಮ್ಯಾಲ ರುರು ಅಕ್ರಮ ಮಾಡಿಯಲ್ಲ, ಒಂದ ಏಟಿಗೆ ಹೊಡೆದ ದೇವಿ ಆಗಿ ಬಿದ್ದ ತಾಕುಲ್ಲ.
ಹಾಗೆ ಬಿದ್ದನ ತಾಕೊಲ್ಲ.
ಕಿತ್ತಳ ಕೂದಲ ಏ ಕಿತ್ತಳ ಕೂದಲ ಕಟ್ಟಳ ಬದಲ ಏನೇನ ಆಗೈತಿರ ಮೊದಲ.
ಏನಾಗೈತಿ ಹೇಳ ಮೊದಲ.
ಕಿತ್ತಳ ಕೂದಲ ಕಟ್ಟಳ ಬದಲ ಏನೇನ ಆಗೈತಿರ ಮೊದಲ.
ಏನಾಗೈತಿ ಹೇಳ ಮೊದಲ.
ತಿಳಕೊಂಡ ಆಡೋ ಮೊದಲ ಆಗ ಬೆಳಪಾಗಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ.
ಹಾಗೆ ಕಿತ್ತ ಒಗದಾಳ ಕೂದಲ. ನಿಮಗನ ತಿಳಿತೈತೆ ಕಾಯತ ಕುಂತರೆ ದೇವಿ ಮನೆಯ ಬಾಗಿಲ. ತಿಳಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಲಂಕ ಪಟ್ಟಣ ಸುಟ್ಟಿಯಲ್ಲ, ಹನುಮಂತ ಸುಟ್ಕೊಂಡು ಬಾಲ ಬರುವ ಪತ್ತರ ಹಿಡ್ಕೊಂಡು ಬಂದ ಯಾರ ನೋಡ್ಯಾರ ಅದನ್ನೆಲ್ಲ.
ಯಾರ ನೋಡ್ಯಾರ ಅದನ್ನೆಲ್ಲ,
ಲಂಕಾ ಪಟ್ಟಣ ಸುಟ್ಟಿಯಲ್ಲ ಹನುಮಾನ್ ಸುಟ್ಕೊಂಡು ಬಾಲ ಬರುವ ಪತ್ತರ ಹಿಡ್ಕೊಂಡು ಬಂದ ಯಾರ ನೋಡ್ಯಾರ ಅದನ್ನೆಲ್ಲ.
ಯಾರ ನೋಡ್ಯಾರ ಅದನ್ನೆಲ್ಲ,
ಕೊಟ್ಟಾರ ಯಾರ ಕೊಟ್ಟಾರ ಯಾರ ಬರ್ದ ಪತ್ರ ಮೊದಲ ನೋಡ್ಯಾರ ಯಾರ ಎಲ್ಲ.
ಮೊದಲ ನೋಡ್ಯಾರ ಯಾರ ಎಲ್ಲ,
ಕೊಟ್ಟಾರ ಯಾರ ಬರ್ದ ಪತ್ರ ಮೊದಲ ನೋಡ್ಯಾರ ಯಾರ ಎಲ್ಲ.
ಮೊದಲ ನೋಡ್ಯಾರ ಯಾರ ಎಲ್ಲ.
ತಿಳ್ಕೊಂಡ ಹಾಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಬಡ್ಕೊಂಡ ಅಳಬೇಡ ನೀ ಗಲ್ಲ, ಕುತ್ತ ಜನ ಒಗಿತಾರ ನಿನ್ನ ಕಲ್ಲ. ಉತ್ತರ ಏನಿದ್ರ ಮುರ್ದ ಕಳಿಸಿ ಬಾಯಾಗಿಡ ಒಂದೊಂದು ಹಲ್ಲ.
ಬಾಯಾಗಿನ ಒಂದೊಂದು ಹಲ್ಲ,
ಬಡ್ಕೊಂಡ ಅಳಬೇಡ ನೀ ಗಲ್ಲ, ಕುತ್ತ ಜನ ಒಗಿತಾರ ನಿನ್ನ ಕಲ್ಲ. ಉತ್ತರ ಏನಿದ್ರ ಮುರ್ದ ಕಳಿಸಿ ಬಾಯಾಗಿಡ ಒಂದೊಂದು ಹಲ್ಲ.
ಬಾಯಾಗಿನ ಒಂದೊಂದು ಹಲ್ಲ.
ಆ ಗೆದಿಗೆದಲ ಆ ಗೆದಿಗೆದಲ ಬಾಯನ ಹೋದಲ ಹತ್ತೈತಿ ನಿಮಗ ಕೆಳಗಾಲ.
ಹತ್ತೈತಿ ನಿಮಗ ಕೆಡಗಾಲ,
ಆ ಗೆದಿಗೆದಲ ಬಾಯನ ಹೋದಲ ಹತ್ತೈತಿ ನಿಮಗ ಕೆಡಗಾಲ.
ಹತ್ತೈತಿ ನಿಮಗ ಕೆಡಗಾಲ.
ತಿಳಕೊಂಡ ಹಾಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಕಾಯಿ ಗೆದ್ದ ಹೋಗದಾಳ ಕೂದಲ, ನಿಮಗಣ ತಿಳಿತೈತೆ ಕಾಯತ ಕುಂತರಿ ದೇವಿ ಮನೆಯ ಬಾಗಿಲ. ಬೆಳಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ದುರ್ಗಾದೇವಿ ನಮ್ಮ ಮ್ಯಾಲ ಹಸ್ತ ಇಟ್ಟಳೆ ತಲೆ ಮ್ಯಾಲ. ಕಂದ ರವಿ ಕ್ಯಾಲಿ ಬರ್ದ ಕುಡ್ದ ತಾಯಿ ಎದಿ ಹಾಲ.
ಕುಡ್ದಂಗ ತಾಯಿ ಎದೆ ಹಾಲ,
ದುರ್ಗಾದೇವಿ ನಮ್ಮ ಮ್ಯಾಲ ಹಸ್ತ ಇಟ್ಟಳೆ ತಲೆ ಮ್ಯಾಲ. ಕಂದ ರವಿ ಕ್ಯಾಲಿ ಬರ್ದ ಕುಡ್ದ ತಾಯಿ ಎದಿ ಹಾಲ.
ಕುಡ್ದಂಗ ತಾಯಿ ಎದೆ ಹಾಲ.
ಹಾಡಾವರ್ಜ ಹಾಡಾವರ್ಜ ಬೇಕಾದ್ರೆ ಹೋಗಿ ಹಿಡಿಯೋ ಸತ್ಯ ನನ್ನ ಕಾಲ.
ಹಿಡಿಯೋ ಸತ್ಯಣ್ಣನ ಕಾಲ,
ವರ್ಷ ಬೇಕಾದ್ರೆ ಹೋಗಿ ಹಿಡಿಯೋ ಸತ್ಯ ನನ್ನ ಕಾಲ.
ಹಿಡಿಯೋ ಸತ್ಯಣ್ಣನ ಕಾಲ.
ತಿಳ್ಕೊಂಡ ಹಾಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದೆಲ್ಲ, ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದೆಲ್ಲ. ದುಷ್ಟ
ಕೂದಲ ನಿಮಗೆ ತಿಳಿತೈತೆ ಕಾಯತ ಕೊಂತಾರೆ ದೇವಿ ಮನೆಯ ಬಾಗಿಲ. ಕೇಳಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳಿದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳಿದಿಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಎಂಟಂತ ಕೂದಲ, ನಾ ಬರ್ತೇನಂತ ತೆಗೆದಿಟ್ಟಿರ್ತ ಅವರ ಮನೆಯ ಬಾಗಿಲ. ಕೆಂಪನ ಬಣದಾಕೆ ನೆನಪಿಗೆ ಬರುವಾಕೆ, ಗುಂಪಿನೊಳಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ, ಗುಂಪಿನೊಳಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ.
ಕೂದಲ ನಿಮಗೆ ತಿಳಿತೈತೆ ಕಾಯತ ಕೊಂತಾರೆ ದೇವಿ ಮನೆಯ ಬಾಗಿಲ. ಕೇಳಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಯಾಕಂದ್ರ ಲಾಸ್ಟ್ ಕೊನೆಯದಾಗಿ ಏನ್ ಕೇಳಕತ್ತೀರಿ ಅವ್ರನ್ನಂದ್ರ,
ಏನಾತ್ರಿ? ಏನ್ರಿ ದುಷ್ಟ ದೈತರ ಸಂಹಾರಕ್ಕಾಗಿ ನಿಮಗೇನು ತಿಳಿತೈತಿ ಕಾವಿ ತಕೊಂತಾರೆ?
ಕಿತ್ತೋದಾಳ ಕೋದಲ ದೇವಿ ಮನೆಯ ಬಾಗಿಲ ನಿಮ್ಮ ಪಶುಮನ ಶುಂಬರ ಮಧು ಕೈಟಬಾರ ರಕ್ತ ಬೀಜಾಸುರು ದುರ್ಗಾಸುರು ದೈತ ಇಂಥವ್ರನ್ನೆಲ್ಲ ಸಂಹಾರ ಮಾಡ್ಬೇಕಾದ್ರೆ ನಿಮ್ಮ ಅಪ್ಪಗಳಿಗೆ ಯಾರಿಗೂ ನೀಗಲಿಲ್ಲ.
ಆಹಾ ಅರೆ ಇಲ್ಲ.
ಆವಾಗ ನಿಮ್ಮ ಅಪ್ಪಗಳೆಲ್ಲ ನನ್ನ ದುರ್ಗಾದೇವಿ ಮುಂದೆ ಬಂದು ಯವ್ವ ನಮ್ಮ ಕೈ ಒಳಗಿರ್ತಕ್ಕಂಥ ಆಯುಧಗಳನ್ನೆಲ್ಲ ತಗೋ, ಅವ್ರನ್ನ ಕೊಲ್ಲತ್ತ ಆಯುಧಗಳನ್ನು ಕೊಟ್ಟ ದೇವಿ ಕೈಯಾಗ ನೋಡ್ಕೋತ ನಿಂತಾರೆ.
ಆಹಾ ತಗೋ ನೆತ್ತಾರೆ.
ಆವಾಗ ನಮ್ಮವ್ವ ಕೊಲ್ಲಾಕ ಹೋಗುವಾಗ ತನ್ನ ತಲ್ಯಾನ ಕೂದಲ ಕಿತ್ತೊಗದಾಗ ಕೋಟಿ ಗಂಟ್ಲೆ ದೈತರು ಹುಟ್ಟ್ಯಾರ.
ಆಹಾ
ಆ ದೈತರಿಂದ ಯಾರ್ಯಾರು ಸಂಹಾರ ಆಗೈತಿ, ದೈತನ ಕೂದಲ ಕಿತ್ತ ಬದಲ ಕಟ್ಟ್ಯಾಳ, ಯಾರ್ಯಾರ ಕೂದಲ ಎಲ್ಲೆಲ್ಲಿ ಬದಲ ಕಟ್ಟ್ಯಾಳ ಅಂತಕ್ಕಂಥ ಪ್ರಶ್ನೆಯನ್ನ ನಮ್ಮ ಗಂಡ ಹಾಡುವಂತ ಕಲಾವಿದರನ್ನ ಕೇಳಾಕತ್ತೀವಿ.
ಆಗೈತಿ. ಕಟ್ಟಾಳು ಕೇಳಕ್ ಹತ್ತೀವಿ.
ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರ, ಬಾಲ ಬ್ರಹ್ಮಚಾರಿ ಹನುಮಪ್ಪ ಸೀತೆಯನ್ನ ಪತ್ತೆ ಹಚ್ಚಲಾಕ ಲಂಕಾ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಲಂಕಾ ಪಟ್ಟಣಕ್ಕೆ ಬೆಂಕಿ ಹತ್ತಿತ್ತು, ಇಲ್ಲಿ ಅವನ ಬಾಲಕ ಬೆಂಕಿ ಹತ್ತಿತ್ತ.
ಏನ್ರಿ? ಆಹಾ ಹೌದ್ ಹತ್ತಿತ್ರಿ.
ಹೌದಾ?
ಹೌದ್.
ಅಲ್ಲಿ ಲಂಕಾಕ್ಕೆ ಬೆಂಕಿ ಹತ್ತೈತಿ, ಅಲ್ಲಿ ಅವನ ಬಾಲಕ ಬೆಂಕಿ ಹತ್ತೈತಿ.
ಆಹಾ
ಅಂತ ಸಮಯದೊಳಗೆ ಅವನ ಕೈಯೊಳಗೆ ಒಂದು ಪತ್ರವನ್ನು ಬರೆದು ಕೊಟ್ಟಾರ.
ಕೊಟ್ಟಾರಿ.
ಅವನ ಕೈ ಆ ಪತ್ರ ಬರೆದು ಕೊಟ್ಟವ್ರು ಯಾರ?
ಆಹಾ
ಆ ಪತ್ರವನ್ನು ಓದ ಮೊದಲು ಯಾರಿಗೆ ತೋರ್ಸಾನ
ಆ ಪತ್ರ ಮೊದಲು ಯಾರು ಅದನ್ನು ಓದ್ಯಾರ ಕೇಳತ್ತಿದು.
ಅಂತ ಕೇಳಾಕತ್ತಿದೆವು. ನನ್ನ ಗುರುಗಳು ಬಂದು ನಾವು ಕೇಳಿದಂಥ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡ್ತಾರೆ, ಗಂಡ ಎದುರಾಗಿ ಹೆಚ್ಚು ಮಾಡ್ತಾರೆ, ಗಂಡಿನಿಂದ ಏನೇನು ಹುಟ್ಟೈತಿ, ಯಾವ ದಾರಿ ಹಿಡ್ಕೊಂಡೇನು ಅವ್ವ ಬೇಕತ್ತ ಅವ್ವನ ಕರ್ಕೊಂಡು ಹಿಡ್ಕೊಂಡು ಬರ್ತಾರೋ, ಒಟ್ಟೆ ನನಗೆ ಅವ್ವ ಬೇಕಾಗಿಲ್ಲ ಅವ್ವನ ಸನಿಯಕ್ಕೆ ಬರ್ಲಾರ್ದ ನಾ ಜಗತ್ತು ಹುಟ್ಟಿಸ್ತಾನತ್ತ ಬರ್ತಾರೋ, ಅವ್ರು ಯಾವ ರೀತಿ ಬರ್ತಾರಲ್ಲ ಅದೇ ರೀತಿ ನಮ್ಮ ಹೆಣ್ಣು ಬೆಳೆಸುನು.
ಆಹಾ ಮಾಡ್ತಾರ. ಆಹಾ ಬರ್ತಾರೋ. ಆಹಾ ಹಾ. ಬೆಳಸುನು.
ಇನ್ನು ಎಡ್ಡ ಎಡ್ಡ ನುಡಿ ಹಾಡಿ ಅವ್ರ ಚಾನ್ಸ್ ಕೊಡು.
ಹಾಡೆ. ಕೊಡುನು.
ಮುಂದೆ ಹೆಂಗ ಬರ್ತಾರ ಹಂಗ ನಮ್ಮ ಗಾಡಿ ಬಿಟ್ಟು ಬಿಡು.
ಹಾಡು.